ಶಂಕರಲಿಂಗ ಬ್ರಹ್ಮನ ಮಠದ ಶಾಂತಲಿಂಗ ಶ್ರೀಗಳ ಆಧುನಿಕ ಬ್ರಹ್ಮಾಂಡ ಗ್ರಾಮಸ್ಥರಿಂದಲೇ ಬಯಲು. ಕುಡಿದ ಮತ್ತಿನಲ್ಲಿ ಸಂಪತ್ತಿನೊಂದಿಗೆ ರಾತ್ರೋರಾತ್ರಿ ಶಾಂತಲಿಂಗ ಸ್ವಾಮಿ ಪರಾರಿ. ಅಫಜಲಪುರ ತಾಲೂಕಿನ ಸುಪ್ರಸಿದ್ಧ ಹೆಸರಾಂತ ಮಠಗಳಲ್ಲೊಂದಾದ ಉಡಚಾಣ ಗ್ರಾಮದ ಶಂಕರಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಮಠಾಧೀಶ ಶಾಂತಲಿಂಗ ಶಿವಾಚಾರ್ಯರು ಜನವರಿ 8ರಂದು ಕುಡಿದ ಮತ್ತಿನಲ್ಲಿ ಪಕ್ಕದ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ತಮ್ಮ ವಾಹನವನ್ನ ಅಪಘಾತ ಮಾಡಿದ್ದಲ್ಲದೆ ಅರೆಬರೆ ಬಟ್ಟೆಯಲ್ಲಿ ರಸ್ತೆಯಲ್ಲಿ ತೂರಾಡಿ ತಾವು ಮಾಡಿದ ಅಪಘಾತಕ್ಕೆ ದಂಡದ ರೂಪದಲ್ಲಿ ಹಣ ನೀಡುವುದು ಈಗಾಗಲೇ ಸಾರ್ವಜನಿಕ ವಲಯಕ್ಕೆ ಸಂಪೂರ್ಣವಾಗಿ ತಿಳಿದಿರುವ ವಿಷಯ. ಆದರೆ ಜನವರಿ ತಿಂಗಳ ವಿಷಯ ಇವಾಗ ಯಾಕೆ ಎನ್ನುವ ವಿಷಯವೇ ಇಲ್ಲಿ ಮೂಲ ವಿಷಯವಾಗಿದೆ. ಘಟನೆಯಾದ ರಾತ್ರಿ ಅಫಜಲಪುರ ತಾಲೂಕಿನ ಉಡಚಾಣ ಗ್ರಾಮದ ಶಂಕರಲಿಂಗೇಶ್ವರ ಬ್ರಹ್ಮನ ಮಠಕ್ಕೆ ಆಗಮಿಸಿದ ಶಾಂತಲಿಂಗ ಶಿವಾಚಾರ್ಯರಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಹೀಗೇಕೆ ಮಾಡಿದ್ದೀರಿ, ನಮ್ಮ ಮಠದ ಮರ್ಯಾದೆಗೆ ಧಕ್ಕೆ ತಂದಿದ್ದೀರಿ ಎಂದು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸದ ಶಾಂತಲಿಂಗ ಸ್ವಾಮಿಗಳು ಬೆಳಗ್ಗೆ ಎಲ್ಲದಕ್ಕೂ ಉತ್ತರ ನೀಡುತ್ತೇನೆ ಎಂದು ರಾತ್ರೋರಾತ್ರಿ ಪರಾರಿಯಾಗಿದ್ದಾರೆ. ಜನವರಿ 8ರಂದು ಪರಾರಿಯಾದ ಸ್ವಾಮಿಗಳು ಇಲ್ಲಿಯವರೆಗೆ ನಾಪತ್ತೆಯಾಗಿದ್ದಾರೆ. ಆದರೆ ಮಠದಲ್ಲಿರುವ ಹಣ, ಒಡವೆಗಳು ಸೇರಿದಂತೆ ಮಠದ ಹೆಸರಿನಲ್ಲಿರುವ ಶಾಲೆಯ ದಾಖಲಾತಿಗಳ ಸಮೇತ ಮಠಕ್ಕೆ ಬೀಗ ಜಡಿದು ಓಡಿ ಹೋಗಿದ್ದಾರೆ. ಇಷ್ಟಕ್ಕೆ ಬಿಡದ ಕಾವಿಧಾರಿ ಕಲ್ಮಶ ಸ್ವಾಮಿ ದೂರದ ಗೌಪ್ಯ ಸ್ಥಳದಲ್ಲಿ ಕುಳಿತು ಶಾಲೆಯ ಅನುದಾನ ಸೇರಿದಂತೆ ಶಾಲೆಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾನೆ. ಕೂಡಲೇ ಶಾಂತಲಿಂಗ ಶಿವಾಚಾರ್ಯರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿ ನಮ್ಮ ಗ್ರಾಮದಲ್ಲಿರುವ ಮಠವನ್ನ ಪುನಃ ಪ್ರಾರಂಭಿಸಿ ಎಂದು ಉಡಚಾಣ ಗ್ರಾಮಸ್ಥರು ಮನವಿ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮದ ಮುಖಂಡ ಗಡ್ಡೆಪ್ಪ ಮೇತ್ರೆ, ಪುರಾತನ ಕಾಲದ ಇತಿಹಾಸ ಹೊಂದಿರುವ ಉಡಚಾಣ ಬ್ರಹ್ಮನ ಮಠದ ಶಂಕರಲಿಂಗೇಶ್ವರ ಮಠದ ಶಾಂತಲಿಂಗ ಶಿವಾಚಾರ್ಯರು ಗ್ರಾಮ ಸೇರಿದಂತೆ ನಮ್ಮ ಮಠದ ಮರ್ಯಾದೆಗೆ ಕೇಡು ತರುವಂತಹ ಕೆಲಸ ಮಾಡಿದ್ದಾರೆ. ಸ್ವಾಮಿಗಳಾದವರು ಸಮಾಜಕ್ಕೆ ಮಾದರಿಯಾಗಬೇಕೇ ಹೊರತು ಸಮಾಜಕ್ಕೆ ತಪ್ಪು ಸಂದೇಶ ನೀಡುವ ಕಾವಿಗಳಾಗಬಾರದು. ತಾಲೂಕಿನಲ್ಲಿ ಜನರ ದುಶ್ಚಟಗಳನ್ನ ದೂರ ಮಾಡಲು ಇಲ್ಲಿನ ಮಠಾಧೀಶರು ಹಳ್ಳಿ ಹಳ್ಳಿಗಳಿಗೆ ಪಾದಯಾತ್ರೆ ಮಾಡಿದ್ದಾರೆ. ಆದರೆ ನಮ್ಮೂರಿನ ಶಾಂತಲಿಂಗ ಸ್ವಾಮಿಗಳು ತಾವೇ ಸಾರಾಯಿ ಕುಡಿದು ತಮ್ಮ ಅಮಲಿನಲ್ಲಿ ತೇಲಾಡಿ ಅನೈತಿಕ ಚಟುವಟಿಕೆಗಳಿಗೆ ದಾಸರಾಗಿದ್ದಾರೆ. ಗ್ರಾಮದ ಮುಖಂಡರು ಯಾರಾದರೂ ಇದರ ಬಗ್ಗೆ ಪ್ರಶ್ನೆ ಮಾಡಿದರೆ ಅವರನ್ನ ಗದರಿಸಿ ತಮ್ಮ ಚಾಳಿಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಜನವರಿ 8ರಂದು ನಡೆದ ದುರ್ಘಟನೆ ಕಾವಿದಾರಿ ಖದೀಮ ಶಾಂತಲಿಂಗ ಸ್ವಾಮಿಯಿಂದ ನಮ್ಮ ಗ್ರಾಮದ ಮರ್ಯಾದೆಗೆ ಧಕ್ಕೆ ಬಂದಿದೆ. ಅವತ್ತು ರಾತ್ರೋರಾತ್ರಿ ಮಠಕ್ಕೆ ಬೀಗ ಜಡಿದು ಶಾಲೆಯ ದಾಖಲಾತಿಗಳು ಮತ್ತು ಒಡವೆ ಹಣದೊಂದಿಗೆ ಪರಾರಿಯಾಗಿದ್ದಾನೆ. ನಾವು ಉಜ್ಜಯಿನಿ ಶ್ರೀಗಳಿಗೆ ವಿಷಯ ತಿಳಿಸಿ ನೂತನ ಮಠಾಧೀಶರ ನೇಮಕಕ್ಕೆ ಮನವಿ ಮಾಡಿದ್ದೇವೆ. ಶೀಘ್ರದಲ್ಲೇ ಹೊಸ ಸಾರಥಿಯನ್ನ ನೇಮಕ ಮಾಡುವ ವಿಶ್ವಾಸವನ್ನ ಜಗದ್ಗುರುಗಳು ತಿಳಿಸಿದ್ದಾರೆ. ಆದರೆ ಪರಾರಿಯಾದ ಶಾಂತಲಿಂಗ ಸ್ವಾಮಿಗಳು ದೂರದಲ್ಲಿ ಕುಳಿತು ಶಾಲೆಯ ಮೂಲ ದಾಖಲಾತಿಗಳೊಂದಿಗೆ ಶಾಲಾ ಶಿಕ್ಷಕರನ್ನ ಹಣ ಪಡೆದು ನೇಮಕ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವ ಮಾಹಿತಿಗಳು ಲಭ್ಯವಾಗಿದೆ. ಶಾಂತಲಿಂಗ ಶ್ರೀಗಳ ನಿಯೋಜಿತೆಯಂತೆ ಯಾರಾದರೂ ಶಾಲೆಯ ಕೆಲಸಕ್ಕೆ ಬಂದರೆ ಅದು ಅಮಾನ್ಯ ಹಾಗೂ ಅದನ್ನ ಗ್ರಾಮಸ್ಥರು ಖಂಡಿಸುತ್ತೇವೆ.
ಕೂಡಲೇ ಶಾಂತಲಿಂಗ ಸ್ವಾಮಿಗಳನ್ನ ಕರೆತಂದು ಶಾಲೆಯ ದಾಖಲಾತಿಗಳು ಹಾಗೂ ಒಡವೆ ಹಣಗಳನ್ನ ಪಡೆಯಬೇಕು. ಶಂಕರಲಿಂಗ ಮಠಕ್ಕೆ ನೂತನ ಸಾರಥಿ ಮಠಾಧೀಶರನ್ನ ನೇಮಕ ಮಾಡಿಕೊಡಬೇಕು ಎಂದರು. ನಂತರ ಮಾತನಾಡಿದ ಇನ್ನೋರ್ವ ಗ್ರಾಮದ ಮುಖಂಡ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಪೂಜಾರಿ, ನಮ್ಮ ಗ್ರಾಮದ ಮಠಕ್ಕೆ ಈ ರೀತಿಯ ಕೆಟ್ಟ ಕಳಂಕ ಬಂದಿಲ್ಲ. ಆದರೆ ಶಾಂತಲಿಂಗ ಶಿವಾಚಾರ್ಯರ ದುಶ್ಚಟಗಳಿಂದ ನಮ್ಮ ಗ್ರಾಮದ ಹಾಗೂ ನಮ್ಮ ಮಠದ ಮರ್ಯಾದೆಗೆ ಕೇಡು ಬಂದಿದೆ. ನಮ್ಮ ಪೂರ್ವಜರು ಹೇಳುವ ಹಾಗೆ ಶಂಕರಲಿಂಗ ಮಠ ಈ ಭಾಗದ ಶ್ರೇಷ್ಠ ಮಠಗಳ ಸಾಲಿನಲ್ಲಿ ಪ್ರಮುಖವಾಗಿತ್ತು. ಇಂತಹ ಮಠಕ್ಕೆ ಶಾಂತಲಿಂಗ ಶ್ರೀಗಳಿಂದ ಕೆಟ್ಟ ಹೆಸರು ಬಂದಿರುವುದು ಶೋಭೆಯಲ್ಲ. ಕೂಡಲೇ ನೂತನ ಮಠಾಧೀಶರ ನೇಮಕಕ್ಕೆ ಗ್ರಾಮಸ್ಥರೆಲ್ಲರೂ ಆಗ್ರಹಿಸುತ್ತೇವೆ ಎಂದರು. ಶಂಕರ್ಲಿಂಗ ಮೇತ್ರಿ, ವೀರಭದ್ರ ಕಾಮಣೆ, ಶರಣು ನೀಲಂಗೆ, ಜಾಫರ್ ಸಾಬ್ ಬಡದಾಳ, ಶ್ರೀಶೈಲ ಬುಸೆಟ್ಟಿ, ಪುಟ್ಟು ಹೂಗಾರ, ತುಳಜಪ್ಪ ಕಲಶೆಟ್ಟಿ, ಗೌರಿಶಂಕರ ಗಜ್ಜಿನಮಠ, ನಿಂಗಪ್ಪ ಕಣ್ಣಿ, ಗುರುರಾಜ್ ಹಂಗರಗಿ, ವಿಶ್ವನಾಥ್ ಮಠಪತಿ, ಶಿವಪುತ್ರ ಮೇತ್ರಿ, ನಾರಾಯಣ ಮುತ್ತಿನೇನ, ಸಂಗಪ್ಪ ನಾಯ್ಕೋಡಿ, ಸಂಗಮೇಶ್ ಬಿರಾದರ್, ಚೆನ್ನಪ್ಪ ನಾವಿ, ಕಾಶಿ ಕಾಮನಳ್ಳಿ, ಸಂತೋಷ್ ತಳವಾರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.